ಈಗ ನಂದ ನಮ್ ಮಮ್ಮಿ ಮ್ಯಾಗ ಆಮೇಲೆ ನಮ್ಮ ಅಜ್ಜಿ ಮ್ಯಾಗ ಒಂದ್ ಹಲ್ಲೆ ಆಗೇತಿ ಅವ್ರ ಎಲ್ಲಾರು ಬಡದಿದಾರು ಮತ್ತ ಅವ್ರ ಇಬ್ರ ಮಂದಿ ಮೈದನ ಒಬ್ಬ ಕಾಕಾ ಇಬ್ರ ಮಂದಿ ಮೈದನ ಮತ್ತ ಮಾಮಾ ಮತ್ತ ನನ್ ಗಂಡ ರಾಕೇಶ್ ಉಸ್ಮನಿ ಮತ್ತ ನಮ್ಮ ಅತ್ತಿ ನಾಕ್ ಜನ ಐದ್ ಐದಾರ್ ಜನ ಕೂಡಿ ನಮ್ಗ ಹೊಡ್ದಿದರು ತಲಿಗಿ ಪೇಟ ಮತ್ತ ಆಮೇಲೆ ತಲಿ ಪೀಚಿ ಬೀಜದಾವ ಆಮೇಲೆ

ಗೋಕಾಕದಲ್ಲಿ ಸರ್ಕಾರಿ ಆಸ್ಪತ್ರೆ ಈ ಡಾಕ್ಟರ್ ಏನಾರ ಡಾಕ್ಟರ್ ಏನನಾ ಅಡ್ಮಿಂಟ್ ಮಾಡ್ತಾನೆ ಟ್ರೀಟ್ಮೆಂಟ್ ಮಾಡ್ತಾನೆ ಅಂತ ಹೇಳಿ ಈ ಪೊಲೀಸ್ ಕಡೆಯಿಂದ ಏನಾದ್ರು ನಮ್ದೇನು ಪೊಲೀಸ್ ಕಡೆಯಿಂದ ಇನ್ನ ಏನ್ ಬಂದಿಲ್ಲ ಈಗ ಮಹಿಳೆಯರ ಮೇಲೆ ಇತ್ತೀಚಿನ ದಿನಗಳಲ್ಲಿ ಗಂಡ ಹೆಂಡತಿ ಹಿಂಗ ದುರ್ಗ ಬಿಟ್ಟಾಗ ಬಹಳಷ್ಟು ಕಡೆ ನೋಡುವಾಗ ಮಹಿಳೆಯರ ಮೇಲೆ ಬಹಳ ದಪ್ಪ ಐತಿ ದೌರ್ಜನ್ಯ ಇದೆ ಇದಕ್ಕ ಅಂತ ಮಹಿಳಾ ಆಯೋಗಿ ಮಹಿಳಾ ಆಯುಕ್ತ ನಾಗಲಕ್ಷ್ಮಿ ಚೌಧರಿ ಅಂತಕ್ಕಂತ ಒಬ್ಬ ಅಧ್ಯಕ್ಷರು ಕೂಡ ಇದನ್ನ ಅವ್ರ ಗಮನಕ್ಕೆ ಏನಾದ್ರು ಮಾಡ್ತೀವಿ ಆಯೋಗದ ಅಧ್ಯಕ್ಷ